Welcome to Ankur Olive Agriculture. ಎಲ್ಲ ರೈತಗರ ರೈತರಿಗೆ ನಮಸ್ಕಾರ. ಈ ದಿನದಲ್ಲಿ ನಾನು ನಿಂಬೆ ಗಿಡ ಒಂದು ವೆರೈಟಿ ತೋರಿಸ್ತಾ ಇದ್ದೀನಿ ನೋಡಿ. ಕಾಗಜಿ ವೆರೈಟಿ ಅಂತೇಳಿ ಲೋಕಲ್ ಕರ್ನಾಟಕದ ಒಂದು ಕಾಗಜಿ ಅಲ್ಲ ಇದು, West Bengal all time Kagzi variety, ವರ್ಷ ಪೂರ್ತಿ ಬರುವಂಥ ಒಂದು ನಿಂಬೆ ಗಿಡ ಇದು. ವರ್ಷ ಪೂರ್ತಿ ನಮಗೆ ಫಲ ಸಿಗ್ತಾನೇ ಇರುತ್ತೆ ಅಂತ ಒಂದು ವೆರೈಟಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಯಾವ ಥರ ಚಿಕ್ಕ ಗಿಡದಲ್ಲೇ ಕಾಯಿ ಸ್ಟಾರ್ಟ್ ಆಗಿದೆ. ನೀವು ಪ್ಲಾಂಟೇಷನ್ ಮಾಡಿ ಒಂದೇ ವರ್ಷದಲ್ಲಿ ಬೆಳೆ ಸಿಗುತ್ತೆ ನಿಮಗೆ. ಸೈಜ್ ನೋಡ್ರಿ ಯಾವ ಥರ ಇದೆ ಚಿಕ್ಕ ಗಿಡದಲ್ಲಿ. ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ, ಅತಿಯಾದ ದೊಡ್ಡದಾಗಲ್ಲ, ಇನ್ನು ಸ್ವಲ್ಪ ಸೈಜ್ ದೊಡ್ಡದಾಗುತ್ತೆ. ಮಾರ್ಕೆಟಲ್ಲಿ ಸಿಗೋಂಥ ಒಂದು ಒಳ್ಳೆಯ ಒಂದು ಸೈಜಲ್ಲಿ ಯಾವ ಥರ ರೆಗ್ಯುಲರಾಗಿ ಸೇಲ್ ಆಗುತ್ತೆ ಅದೇ ಆ ಒಂದು ಸೈಜಲ್ಲಿ ಬರುತ್ತೆ. ಶೈನಿಂಗ್ ಆಗಿರುತ್ತೆ, ಭಾಳ ಚೆನ್ನಾಗಿ ಬರುತ್ತೆ. ಗಿಡ ನೋಡಿ ಯಾವ ಥರ ಇದೆ. ಚಿಕ್ಕ ಒಂದು ಕ ಬ್ಯಾಗಲ್ಲಿ ಹಾಕಿದ್ವಿ, ಒಂದು ದೊಡ್ಡ ಬ್ಯಾಗಲ್ಲಿ ಹಾಕಿದ್ವಿ ಅದನ್ನು. ಚಿಕ್ಕ ಗಿಡ ಅದನ್ನು ಯಾವ ಥರ ಒಂದು ಕಟ್ ಮಾಡಿ ತೋರಿಸ್ತೀನಿ. ಅದರಲ್ಲಿ ಎಷ್ಟು ಲಿಕ್ವಿಡ್ ಅಂದ್ರೆಗಿನ ಎಷ್ಟು ರಸ ಇರುತ್ತೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಕಟ್ ಮಾಡಿ ಈಗ ಒಂದು ಗ್ಲಾಸಲ್ಲಿ ಹಾಕಿ ತೋರಿಸ್ತೀನಿ ಅದನ್ನು. ರೈತರೇ, ನೀವು ಇದು ಹಾಕೋದ್ರಿಂದ ಭಾಳಷ್ಟು ಬೆನಿಫಿಟ್ ಇದೆ. ನೀವು ಹಾಕಿ ಮೊದಲನೇ ವರ್ಷದಲ್ಲಿ ನಿಮಗೆ ಏನಾಗುತ್ತೆ ಅಂದರೆ ಉತ್ತಮವಾದಂಥ ಬೆಳೆ ಸಿಗುತ್ತೆ. ಹಾಕಿ ಒಂದೇ ವರ್ಷದಲ್ಲಿ ನೀವು ಬೆಳೆ ತೆಗಿಬೋದು. ನೋಡಿರಿ ಯಾವ ಥರ ಇದೆ ನೋಡಿರಿ ರಸ ಎಲ್ಲ. ಚಿಕ್ಕ ಗಿಡದ ಚಿಕ್ಕ ಒಂದು ಗಿಡದಲ್ಲಿ ಪ್ಲಾಂಟಲ್ಲಿ ರಸ ಯಾವ ಥರ ಒಂದು ಬರ್ತಾ ಇದೆ ನೋಡಿ. ಯಾಕಂದರೆ ಇನ್ನೂ ಮೆಚುರಿಟಿಲಿ ಬಂದಿಲ್ಲ ಆ ಗಿಡ, ಮೆಚುರಿಟಿಲಿ ಬಂದಿಲ್ಲ. ಮತ್ತು ಆ ಕ ಆ ಫ್ರೂಟ್ ಸಹ ಅಷ್ಟೊಂದು ಇನ್ನೂ ದಪ್ಪ ಇಲ್ಲ. ಆದರೂ ಸಹ ಚಿಕ್ಕ ಒಂದು ಕಾಯಲ್ಲೇ ಯಾವ ಥರ ನಿಂಬೆ ರಸ ನೋಡಿ ಭಾಳ ಚೆನ್ನಾಗಿ ಬರ್ತಾ ಇದೆ ಗ್ಲಾಸಲ್ಲಿ. ನಿಮಗೆ ವರ್ಷದಲ್ಲೇ ನಿಮಗೆ ಒಳ್ಳೆಯ ಆದಾಯ ಕೊಡುವಂಥ ಒಂದು ನಿಂಬೆ ಸಸಿ, ಒರಿಜಿನಲ್ ಗಿಡ ನಾವು ನಿಮಗೆ ಕೊಡ್ತೀವಿ, ಯಾವುದೇ ಥರ ಮೋಸ ಇರಲ್ಲ. ನೋಡಿ ಚಿಕ್ಕ ಒಂದು ಇದರಲ್ಲೇ ಕಾಯಲ್ಲಿನೇ ಎಷ್ಟು ರಸ ಅದರಲ್ಲಿ ಬಂದಿದೆ ನೋಡಿರಿ ಕೆಳಗಡೆ ನೋಡಿ ನೋಡಿ ಒಂದೇ ಇದರಲ್ಲಿ ಇನ್ನೂ ಒಂದು ಒಳ್ಳೆ ಸೈಜಲ್ಲಿ ಮತ್ತು ರಸ ಡೆವಲಪ್ಮೆಂಟ್ ಆಗಿಬಿಟ್ರೆ ಇನ್ನು ದೊಡ್ಡ ಗಿಡ ಆಗಿ ಆದಾಗ ಇನ್ನೂ ಅದಕ್ಕಿಂತ ಇನ್ನೂ ಚೆನ್ನಾಗಿ ಬರುತ್ತೆ ರಸ. ಆ ಥರ ಕ್ವಾಲಿಟಿಯಲ್ಲಿರುತ್ತೆ, ಚೆನ್ನಾಗಿರುತ್ತೆ ನೋಡಿ. ಇನ್ನೂ ಒಂದು ಕಟ್ ಮಾಡಿ ತೋರಿಸ್ತೀನಿ, ಅಲ್ಲಿದೆ ಇನ್ನೂ ಒಂದಿದೆ. ಅಯ್ಯೋ ಎಲ್ಲ ಚೆಲ್ಲಿ ಬಿಡ್ತು, ಸಾರಿ. ಆ ಗ್ಲಾಸಲ್ಲಿ ಒಂದು ಕಾಯಿ ಮೊದಲು ಕಾಯಿ ಕೊಯ್ದಿರೋ ಹಾಕಿರೋದೆಲ್ಲ ಚೆಲ್ಲೋಗ್ಬಿಡ್ತು, ಸಾರಿ. ಇದನ್ನು ಅದೇ ಥರನೇ ರಸ ಇರುತ್ತೆ ನೋಡಿರಿ. ಅದು ಎಷ್ಟು ರಸ ಬಂದಿತ್ತು ಅಷ್ಟೇ ರಸ ಬರುತ್ತೆ ಇದು ಸಹ. ಚಿಕ್ಕ ಗಿಡದಲ್ಲೇ ಇನ್ನೂ ಡೊಲ ಇನ್ನೂ ಮೆಚುರಿಟಿಲಿ ಬಂದಿರೋಂಥ ಕಾಯಲ್ಲೇ ಅಷ್ಟು ರಸ ಬರ್ತದೆ ಅಂದರೆ ಆಲೋಚನೆ ಮಾಡಿ ರೈತರೆ. ಒಳ್ಳೆಯ ಕ್ವಾಲಿಟಿಯಲ್ಲಿರುತ್ತೆ, ನಿಮಗೆ ಬಾಳಿಕೆ ಬರುತ್ತೆ. ಇದು ಕಿತ್ತಿದ ಮೇಲೆ ಒಂದು ಸ್ವಲ್ಪ ದಿನಗಳು ಹಂಗೆ ಇಟ್ಕೊಂಡು ಸೇಲ್ ಮಾಡ್ಬೋದು ಅಂತ ಒಂದು ಕ್ವಾಲಿಟಿಯಲ್ಲಿರುವಂಥ ಒಂದು ನಿಂಬೆ ಸಸಿ ಇದು.
ನೀವು ಮೇರೆ ಸುತ್ತಲೂ ಹಾಕ್ಬೋದು, ಇಲ್ಲ ತೋಟಗಳಲ್ಲಿ ಒಳಗ ಒಳಗಡೆ ಹಾಕಿ ಸೇಲ್ ಮಾಡ್ಬೋದು. ಆ ಥರ ಒಳ್ಳೆ ಕ್ವಾಲಿಟಿಯಲ್ಲಿರುತ್ತೆ ನೋಡಿ. ಫಸ್ಟ್ ಯಾವ ಥರ ಎಷ್ಟು ಬಂದಿತ್ತು ಅದೇ ಸೈಜಲ್ಲಿ ಅದೇ ಒಂದು ಇರುವಂಥದ್ದು ಅಷ್ಟೇ ಲಿಕ್ವಿಡ್ ಯಾವ ಥರ ಬಂದಿದ್ದು ನೋಡ್ರಿ. ಅದರ ರಸ, ನಿಂಬೆ ಒಂದು ರಸ ಯಾವ ಥರ ಇದೆ ನೋಡಿ. ಬೆಸ್ಟ್ ಕ್ವಾಲಿಟಿ ಅಂದರೆ ಬೆಸ್ಟ್ ಕ್ವಾಲಿಟಿ ರೈತರೆ. ನಮ್ಮ ಹತ್ರ ಎಲ್ಲ ಸಸಿ ಇರುತ್ತೆ, ನಮ್ಮ ಹತ್ರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವಾಗ ನಾನು ಕೆಲವೊಂದು ಸಸಿಗಳು ತೋರಿಸ್ತೀನಿ, ಮತ್ತು ಕೆಲವೊಂದು ರೈತರಿಗೆ ಕೊಟ್ಟಿರುವಂಥ ಸಸಿಗಳು ಪ್ಲಾಂಟೇಷನ್ ಮಾಡೋಂಥದ್ದು ಸಹ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಭಾಳ ಚೆನ್ನಾಗಿ ಇದೆ. ವಿಡಿಯೋ ಪೂರ್ತಿ ನೋಡ್ರಿ, ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಮತ್ತು ನೀವು ಕಟ್ ಮಾಡಬೇಡಿ. ಪೂರ್ತಿ ವಿಡಿಯೋ ನೋಡೋದ್ರಿಂದ ನಿಮಗೆ ಒಳ್ಳೆಯ ಒಂದು ಮಾಹಿತಿ ಸಿಗುತ್ತೆ. ಯಾವ ಥರ ಪ್ಲಾಂಟೇಷನ್ ಮಾಡಬೇಕು ಅದೆಲ್ಲ ನಿಮಗೆ ಪಕ್ಕ ಮಾಹಿತಿ ನಾನು ನಿಮಗೆ ತಿಳಿಸ್ತೀನಿ. ಪೂರ್ತಿ ವಿಡಿಯೋನ ನೋಡ್ರಿ ರೈತರೆ, ನಿಮಗೆ ಭಾಳಷ್ಟು ಉಪಯೋಗ ಆಗುತ್ತೆ. ನಿಮಗೆ ಬೇರೆ ಬೇರೆ ಕಡೆ ಎಲ್ಲೆಲ್ಲೋ ನಿಂಬೆ ಗಿಡ ತಾಂತ ಇರ್ತೀರ, ಯಾವುದು ಎರಡು ವರ್ಷ ಮೂರು ವರ್ಷಕ್ಕೆ ಬರೋಂಥದ್ದು ಇವಾಗ ಒಂದೇ ವರ್ಷದಲ್ಲಿ ಬರೋಂಥದ್ದು ನೋಡಿರಿ. ಗಿಡ ಯಾವ ಥರ ಇದೆ ನೋಡಿರಿ, ಕಾಯಿ ಸಮೇತ ಇದೆ. ಎಲ್ಲ ಗಿಡಕ್ಕೆ ಕಾಯಿ ಇರಲ್ಲ, ಹೂವು ಇರುತ್ತೆ, ಬೇರೆ ಎಲೆ ಸಹ ಇರುತ್ತೆ. ನೀವು ಪ್ಲಾಂಟೇಷನ್ ಮಾಡಿ ಒಂದೇ ವರ್ಷದಲ್ಲಿ ನಿಮಗೆ ಒಳ್ಳೆಯ ಒಂದು ಆದಾಯ ಕೊಡುವಂಥ ಒಂದು ನಿಂಬೆ ಸಸಿ ಆಲ್ ಟೈಮ್ ಅಂತೇಳಿ. ಇದು ವೆರೈಟಿ ಬಂದು ಆಲ್ ಟೈಮ್, ವರ್ಷ ಪೂರ್ತಿ ಬರ್ತಾನೆ ಇರುತ್ತೆ. ಒಳ್ಳೆಯ ಒಂದು ಆದಾಯ ಕೊಡುವಂಥದ್ದು, ನಿಮಗೆ ಯಾವಾಗಲೂ ದುಡ್ಡು ಮಾಡೋಂಥ ಒಂದು ಅವಕಾಶ ನಿಮಗೆ ಸಿಗುತ್ತೆ ರೈತರೆ. ಇದನ್ನು ಈ ಒಂದು ಅವಕಾಶವನ್ನು ಮಿಸ್ ಮಾಡ್ಕೊಳ್ಬೇಡಿ. ಕರ್ನಾಟಕದ ಎಲ್ಲ ಕಡೆಗಳಲ್ಲಿಯೂ, ಎಲ್ಲ ನಮ್ಮ ದೇಶದ ಎಲ್ಲ ಕಡೆಗಳಲ್ಲಿ ನಾವು ಸಪ್ಲೈ ಮಾಡ್ತಾ ಇದ್ದೀವಿ ನೋಡಿ. ಯಾವ ಥರ ಕುಣಿ ತೆಗೆದಿದ್ದಾರೆ ರೈತರು ನೋಡಿ. ಇದು ಪ್ಲಾಂಟೇಷನ್ನು ನಾಲ್ಕು ಎಕರೆ, ಇವರು ಆಲ್ರೆಡಿ ಹನ್ನೆರಡು ಎಕರೆ ಪ್ಲಾಂಟೇಷನ್ ಮಾಡಿದ್ದಾರೆ, ನಾವು ಕೊಟ್ಟಿದ್ದೀನಿ. ಇದು ಮತ್ತೆ ನಾಲ್ಕು ಎಕರೆ ಇಡ್ತಾ ಇದ್ದಾರೆ ನೋಡಿ. ಯಾವ ಥರ ಇದೆ ಗಿಡ, ಕ್ವಾಲಿಟಿ ಯಾವ ಥರ ಇದೆ ನೋಡಿ. ಚಿಕ್ಕ ಬ್ಯಾಗಲ್ಲಿ ಸಿಗುತ್ತೆ, ದೊಡ್ಡ ಬ್ಯಾಗಲ್ಲಿ ಸಿಗುತ್ತೆ ಸಿಗುತ್ತೆ ಇದು ದೊಡ್ಡ ಬ್ಯಾಗಲ್ಲಿ ಇರೋದು. ಚಿಕ್ಕ ಬ್ಯಾಗಲ್ಲಿ ಅಂದರೆ ಕೆಲವೊಂದು ರೇಟ್ ಕಡಿಮೆ ಆಗುತ್ತೆ ಸ್ವಲ್ಪ. ಇದು ದೊಡ್ಡ ಬ್ಯಾಗಲ್ಲಿ ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಇರುತ್ತೆ ರೇಟು. ಯಾಕಂದರೆ ಆ ದೊಡ್ಡ ಗಿಡ ಕೊಡ್ತಾ ಕೊಡ್ತಾ ಇದೀವಲ್ಲ, ದೊಡ್ಡ ಬ್ಯಾಗಲ್ಲಿ ಇರುತ್ತೆ. ಹೈಟ್ ಎಷ್ಟಿದೆ ನೋಡ್ರಿ, ಎರಡು ಅಡಿ ಮೂರು ಅಡಿ ಸಹ ಇದೆ. ಚಿಕ್ಕ ಒಂದು ಬ್ಯಾಗಲ್ಲಿ ಇರೋಂದರೆ ಒಂದೂವರೆ ಅಡಿಯಿಂದ ಗಿಡ ಸಿಗುತ್ತೆ ನೋಡ್ರಿ. ಆ ಥರ ನೀ ಬೇವಿನ ಹಿಂಡಿ ಹಾಕಿದಾರ, ಮತ್ತು ಆಮೇಲೆ ಕಾಂಪೋಸ್ಟ್ ಹಾಕಿದಾರ, ಅಂದರೆ ವಾರ್ಮಿ ಕಾಂಪೋಸ್ಟ್. ಅದೇ ಥರನೇ ಬೇರು ಜಲ್ದಿ ಡೆವಲಪ್ಮೆಂಟ್ ಆಗೋದಕ್ಕಾಗಿ ಗ್ರಾನ್ಯೂಲ್ಸ್ ಅಂತಂದರೆ ಪಂಚಮ ಗೋಲ್ಡ್ ಗ್ರಾನ್ಯೂಲ್ಸ್ ಅಂತೇಳಿ ಹಾಕೆಲ್ಲ ಮಿಕ್ಸ್ ಮಾಡಿ ಪ್ರತಿಯೊಂದು ಕುಣಿಗಳಿಗೆ ಹಾಕಿ ಒಂದು ಪ್ಲಾಂಟೇಷನ್ ಮಾಡ್ತಾ ಹೇಳ್ಕೊಟ್ಟಿದ್ದೀನಿ ಅವರಿಗೆ ಪ್ಲಾಂಟೇಷನ್ ಯಾವ ಥರ ಮಾಡಬೇಕಂತೇಳಿ. ಸಸಿ ಇಡ್ತದ ನೋಡಿ ಯಾವ ಥರ ಕಾನೋ ಹೊಸಳೆಯಲ್ಲಿ ಇದು ಪ್ಲಾಂಟೇಷನ್ ಇದು ಮಾಡ್ತಾ ಇರೋದು. ಎಲ್ಲ ಕಡೆ ಸಪ್ಲೈ ಇದೆ ರೈತರೇ ನಮ್ಮ ಕಡೆಯಿಂದ. ನಿಮಗೆ ಜಾಸ್ತಿ ಗಿಡಗಳು ತೆಗೆದುಕೊಂಡ್ರೆ ತೆಗೆದುಕೊಂಡ್ರಿಗಿನ ಫ್ರೀಯಾಗಿ ಡೆಲಿವರಿ ನಾವು ನಿಮ್ಮ ಪ್ಲೇಸಿಗೆ ಮುಟ್ಟಿಸ್ತೀವಿ. ಎಲ್ಲ ಜವಾಬ್ದಾರಿ ಇರುತ್ತೆ ನಮಗೆ. ಆಮೇಲೆ ಅಲ್ಲೆಲ್ಲ ನೀವು ರೆಡಿ ಮಾಡಿದ್ರಿಗಿನ, ಕುಣಿ ತೆಗೆದು ಗೊಬ್ಬರ ಎಲ್ಲ ರೆಡಿ ಮಾಡಿದ್ರಿಗಿನ ಅಲ್ಲಿ ಅವತ್ತು ಬಂದು ನಾನು ನಿಮಗೆ ಯಾವ ಥರ ಪ್ಲಾಂಟೇಷನ್ ಮಾಡಬೇಕು, ಯಾವ ಥರ ಗಿಡ ಇಡಬೇಕು, ಏನು ಮಾಡಬೇಕಂತೇಳಿ ಮಾಹಿತಿ ತಿಳಿಸ್ಕೊಡ್ತೀವಿ. ಮತ್ತು ಆಮೇಲೆ ಅದಕ್ಕೆ ಔಷಧಿ ಯಾವಾಗ ಯಾವಾಗ ಯಾವ ಟೈಮಲ್ಲಿ ಸ್ಪ್ರೈ ಮಾಡಬೇ ಸ್ಪ್ರೈ ಮಾಡಿಸ್ಬೇಕು, ಗೊಬ್ಬರ ಹಾಕಬೇಕು, ಪ್ರತಿಯೊಂದು ಮಾಹಿತಿ ತಿಳಿಸ್ತೀವಿ ರೈತರೆ. ನಿಮಗೆ ಸುಮ್ಮನೆ ಗಿಡ ಕೊಟ್ಟು ಸುಮ್ಮನೆ ಇರಲ್ಲ ನಾವು. ಗಿಡ ಕೊಟ್ಟ ಮೇಲೆ ನಿಮಗೆ ಫಲ ಬರೋವರೆಗೆ ನಿಮ್ಮ ಹಿಂದೆಯೇ ಇರ್ತೀವಿ ನಾವು. ಆ ಥರ ಸಾಕಷ್ಟು ರೈತರು ಇದ್ದಾರೆ ನಮ್ಮ ಹತ್ರ ತಗೊಂಡಿರೋರು ಎಲ್ಲ. ಇದು ಒಂದೇ ನಿಂಬೆ ಗಿಡ ಅಂದೆಲ್ಲ, ಪೇರಲೆ ಗಿಡ ಆಗಿರಲಿ, ಗವಾ ಪ್ಲ್ಯಾಂಟ್ಸು, ಮತ್ತು ಹಲಸು, ಮ್ಯಾಂಗೋ, ಮತ್ತು ಆಮೇಲೆ ಎಲ್ಲ ಥರದ ಹಣ್ಣಿನ ಗಿಡಗಳು ನಮ್ಮ ಹತ್ರ ಸಿಗುತ್ತೆ. ರೈತರು ಈ ಒಂದು ಉಪಯೋಗವನ್ನು ನೀವು ಪಡ್ಕೊಳ್ರಿ ಅಂತ ನಾನು ಕೇಳ್ತಾ ಇದ್ದೀನಿ ರೈತರೇ. ಒಳ್ಳೆಯ ಕ್ವಾಲಿಟಿಯಲ್ಲಿರುವಂಥ ಒಂದು ಗಿಡಗಳು ಸಿಗುತ್ತೆ ನಮ್ಮ ಹತ್ರ, ಬೆಸ್ಟ್ ಕ್ವಾಲಿಟಿ. ಪ್ರತಿಯೊಂದು ಮಂಟೆ ಮೇಂಟೆನೆನ್ಸ್ ಹೇಳ್ಕೊಡ್ತೀವಿ, ಗೈಡೆನ್ಸ್ ಕೊಡ್ತೀವಿ, ಯಾವುದೇ ಪ್ರಾಬ್ಲಮ್ ಇರಲ್ಲ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನಂಬರಿಗೆ ಕರೆ ಮಾಡಿ, ಸ್ಕ್ರೀನ್ ಬರ ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ಕರೆ ಮಾಡಿ. ಹೆಚ್ಚಿನ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಕಡೆ ನಮ್ಮದು ಸಪ್ಲೈ ಇದೆ. ಹೈಬ್ರಿಡ್ ತೆಂಗಿನ ಗಿಡ ಆಗಲಿ, ಪ್ರತಿಯೊಂದು ಗಿಡ ಸಿಗುತ್ತೆ. ಬೇಗ ಒಂದು ಕಟಾವು ಬರುವಂಥ ಒಂದು ವುಡ್ ಪ್ಲಾಂಟ್ಸ್ ಸಿಗುತ್ತೆ. ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಿ. ಎಲ್ಲ ರೈತರಿಗೆ ಧನ್ಯವಾದಗಳು. Thank you.